ಅಲಿಯನ್ಸ್ ಆಗಿದ್ವಿ, ಅದಕ್ಕೆ ನಾವು ಸಪೋರ್ಟ್ ಮಾಡಿದ್ವಿ ಅಂತ ಮಾನ ಮರ್ಯಾದೆ ಇದೆಯೇನ್ರಿ ಅದಕ್ಕೆ? ಅವಾಗ ಯಾಕ್ರಿ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ಲಿಲ್ಲ? ಅವಾಗ ಅವಾಗ ಯಾರಿಗೆ ಮಾಡಿದ್ದು? ಎಲ್ಲಿ ತಗೊಂಡೆ ದುಡ್ಡು ನೀನು? ಯಾರ ರೆಸಾರ್ಟಲ್ಲಿ ದುಡ್ಡು ತಗೊಂಡಿದ್ ನೀನು?
ಅವ್ರು ಬಿಜೆಪಿ ಅವ್ರು ಸಪೋರ್ಟ್ ಮಾಡಿದ್ರು.
ನಾಚಿಕೆ ಆಗಲ್ವಾ ನಿನ್ಗೆ ಹೇಳ್ಕೊಳಕ್ಕೆ? ದುಡ್ಡೆಲ್ಲ ಎತ್ಕೊಂಡ್ ಬಂದೆ ಅವತ್ತು? ಅವತ್ತು ವೀಣಾರಾಮಕ್ ದುಡ್ಡು ಎಷ್ಟು ಕೊಟ್ರಿ ಅವತ್ತು? ಹೇಳ್ತಾ ಇಲ್ವಾ ವೀಣಾರಾಮು? ಹೇಳ್ತಾ ಇಲ್ವಾ? ನಾಚಿಕೆ ಆಗಲ್ವಾ ನಿಮ್ಗೆ ಹೇಳ್ಕೊಳಕ್ಕೆ? ಎನ್ ಡಿ ಎ ಏನು ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಇತ್ತು ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಅವತ್ತು ಏನ್ ಮಾಡಿ ಮಣ್ಣು ಮಣ್ಮುಖದ ಎಷ್ಟು ಕೊಟ್ರು ಅವತ್ತು ನಿನಗೆ? ಬಿಜೆಪಿಗೆ ನೀನು ವೋಟ್ ಮಾಡ್ದಲ್ಲ ಅವತ್ತು, ದುಡ್ಡು ಎಷ್ಟು ಕೊಟ್ರು ಅಂತ ಹೇಳಯ್ಯ ಬಾಯ್ ಬಿಟ್ಟು. ಎಲ್ಲಿದ್ದೆಲ್ಲ ಮಾತಾಡ್ತೀಯ ನೀನು? ನಾನು ಗೌರವಯುತವಾಗಿ ಮಾತಾಡ್ತಾ ಇದ್ದೀನಿ. ನೀನು ಏನೇ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡ್ಬೇಕು. ನೀನು ಎಲ್ಲಿಂದನ ಬಂದು ಇಲ್ಲಿ ರಾಜಕೀಯ ಮಾಡಕ್ಕಲ್ಲ, ನೀನ್ ಮಾಡಕ್ ಬಂದೆ ಬೆಳ್ಸಕ್ ಬಂದಿರೋದು ನಾವು.
ಅದು ಹಾ,
ನಾವು ಗೌರವಯುತವಾಗಿ ನೀನ್ ಎಲೆಕ್ಷನ್ ನಿಂತಿದ್ದೆ ಅಂತೇಳಿ ನಾನು ಎಲ್ಲರಿಗೂ ಅಮೌಂಟ್ ನಾನು ನಾನು ಸಹಾಯ ಮಾಡಿದ್ದೀನಿ ನಿನ್ಗೆ.
ಎಲ್ರು ಸಹಾಯ ಮಾಡ್ಬಿಟ್ಟು ಮೆಂಬರ್ ಆಗಿದ್ದು.
ಒಂದು ನಾಲ್ಗೆ ಕರೆಕ್ಟ್ ಆಗಿ ಇಟ್ಕೊಂಡು ಮಾತಾಡೋದ್ ಕಲಿ. ಹೇಳ್ತಾನೆ ಕಾಂಗ್ರೆಸ್ ಜೊತೆ ಅಲಿಯನ್ಸ್ ಇತ್ತಂತೆ, ಅದಕ್ಕೆ ನಿಯತ್ತಾಗೋದ್ನಂತೆ. ಅವತ್ ಮಣ್ಚಿತ್ತಿದ್ದ ನೀನು, ಏನ್ ತಿದ್ದೆ ಅಂತ ನೀನ್ ಹೇಳು. ಆದ್ರಿಂದ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀನ್ ನಮ್ಮ ಪಾರ್ಟಿ ಬಿಟ್ಟಾಗಿದೆ, ಉಚ್ಚಾಟನೆ ಮಾಡಾಗಿದೆ. ನಿಂದೇನಿದೆ ನಿನ್ ಕೆಲಸ ನೋಡ್ಕೊಂಡಿರ್ಬೇಕು. ನಮ್ ಬಗ್ಗೆ ನೀನ್ ಮಾತಾಡಕ್ಕೆ ಯಾವುದೇ ನೈತಿಕತೆ ನಮ್ಮ ಪಾರ್ಟಿ ಬಗ್ಗೆ ಮಾತಾಡಕ್ಕೆ ನಿನ್ಗಿಲ್ಲ. ಇವತ್ತೇ ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ, ನೀನು ಹುಷ ಹುಷಾರಾಗಿ ಮಾತಾಡ್ಬೇಕಾಗ್ತದೆ ಅಂತ ನಾವು ಈ ಮೂಲಕ ತಮ್ಮ ಮೂಲಕ ಅವ್ರಿಗೆ ತಿಳಿಸ್ತಾ ಇದ್ದೀವಿ.